ಅಲ್ವಾ?
ಹೇಳಿ,
ಇವತ್ತು ಅವ್ನು ಸಾಯಿಸಿದ್ದಾರೆ, ನಾವು ನೋವು ಹೇಳ್ಕೊಂತ ಇದ್ವಿ ಅಲ್ವಾ ಸರ್?
ಪರವಾಗಿಲ್ಲ.
ಏನ್ ಮಾಡ್ತಾರೆ ಹೇಳಿ ಸರ್? ಯಾಕಂದ್ರೆ ಇಷ್ಟು ಜನ ಇದ್ದಾರೆ ಸರ್.
ಇಲ್ಲ, ಇವಾಗ ಎಲ್ಲರೂ ಬಂದಿದ್ದಾರೆ.
ಇಲ್ಲಿ ಎಲ್ಲಾ SC population area ಇರೋದು, ಎಲ್ಲ ರಿಸರ್ವೇಶನ್ ಕಾನ್ಸ್ಟೆಂಟ್ ಇದು, ಬೇರೆ ಕಾಸು ಕೊಟ್ಟು ಬಂದಿರೋ ಜನ ಅಲ್ಲ.
తీసుకో.
ನಮಗೂ ಆ ನಾಗೇಶ್ ನಿಮ್ಮ ಹತ್ರ ಎಲ್ಲ ಸಾಹೇಬ್ರ ಹತ್ರ ನಾವು ರಿಕ್ವೆಸ್ಟ್ ಕೊಟ್ಬಿಟ್ಟು ನಾವು ಮನೆಗೆ ಹೋದ್ವಿ. ಮನೆಗೆ ಹೋದ್ರೆ ಫೋನ್ ಮಾಡ್ತೀವಿ, ಹಿಂಗಾಯ್ತು, ತುಂಬ ನೋವಾಯ್ತು, ಊಟ ಮಾಡ್ತಾ ಇದ್ದು ಬಂದ್ಬಿಟ್ವಿ. ಆಯ್ತಾ ಸರ್? ದಯವಿಟ್ಟು ಇದಕ್ಕೆ ಏನು ಯಾವ ರೀತಿ ನೀವು ಆಕ್ಷನ್ ಮಾಡ್ತೀರೋ ಏನು ಮಾಡ್ತೀರೋ ನೀವು ಹೇಳಿ.
ಇವಾಗ ನೀವು ಹೇಳಿದಿರಲ್ಲ ಇಲ್ಲಿ,
ఏ చూడప్ప, SP సాహెబ్లు వచ్చినారు, వాళ్ళు చెప్పేదాన్ని గమనించి ఎవరు డిస్టర్బ్ చేయకుండా వినండి.
ಇವಾಗ ನೀವು ನಿಮ್ಮ ನೋವೆಲ್ಲ ಹೇಳ್ಕೊಂಡಿದ್ದೀರಾ.
ಹಾಂ ಸರ್,
ಖಂಡಿತವಾಗ್ಲೂ ನಿಮ್ಗೆ ಏನು ನೋವಾಗಿದೆ ನಮ್ಗೆ ಅರ್ಥ ಆಗುತ್ತೆ. ಅದಕ್ಕೋಸ್ಕರನೇ ನಾವೆಲ್ಲರೂ ಬಂದಿದ್ದೀವಿ ಇಲ್ಲಿ. ನೋಡಿ, ನಾವು ಅಡಿಷನಲ್ SP ಅವರು, DSP, probationer IPS ಎಲ್ಲರೂ ನಾವು ಬಂದಿದ್ದೀವಿ ಇಲ್ಲಿ. ನಿಮ್ಮ ನೋವಿಗೋಸ್ಕರನೇ ನಾವು ಬಂದಿರೋದು. ಆಮೇಲೆ ಖಂಡಿತವಾಗ್ಲೂ ಇವಾಗ ನಿಮ್ಮೆಲ್ಲರಿಗೂ
అని చెప్ప నేను క్వశ్చన్ అడుగు.
మాట్లాడకూడదు, నోరు మూసుకొని ఉండాలంతే, మాట్లాడకూడదు.
ನಾನು ಹೇಳೋದಕ್ಕೆ ಇಷ್ಟಪಡೋದು, ದಯವಿಟ್ಟು ನಮಗೆ ಒಂದು ಸ್ವಲ್ಪ ಈ ಸಮಯದಲ್ಲಿ ನಮ್ಮ ಮೇಲೆ ವಿಶ್ವಾಸ ಇಡಿ. ನೀವು ನಿಮ್ಮ ವಿಶ್ವಾಸ ಉಳಿಸ್ಕೊಳೋದು ನಮ್ಮ ಜವಾಬ್ದಾರಿ. ಅದಕ್ಕಂತಾನೆ ನಮಗೆ ಈ ಒಂದು ಸರ್ಕಾರ ನಮಗೆ ಈ ಹುದ್ದೆ ಮತ್ತೆ ಈ ಬಟ್ಟೆಯನ್ನ ಕೊಟ್ಟಿರೋದು. ಅದಕ್ಕೆ ನೀವೆಲ್ಲರೂ ಗೌರವ ಕೊಟ್ಟು ನಮ್ಮ ಮೇಲೆ, ನಮ್ಮ ಡಿಪಾರ್ಟ್ಮೆಂಟ್ ಮೇಲೆ ವಿಶ್ವಾಸ ಇಡಿ. ಖಂಡಿತವಾಗ್ಲಿ ನಮ್ಮ ಕಡೆಯಿಂದ ಏನು
ನೋ, ನೀನು ಸುಮ್ಮನೆ ಅಣ್ಣ ಒಂದು ನಿಮಿಷ.
ಪರ್ಸ್ನಲ್ ಆಗಿ ಅದನ್ನ ಇನ್ವೆಸ್ಟಿಗೇಷನ್ ಪರ್ಫೆಕ್ಟ್ ಆಗಿ ಮಾಡಿಸ್ತೀವಿ.
ಆಯ್ತಾ?
ನಾವು ಇನ್ವೆಸ್ಟಿಗೇಷನ್ ಮಾಡಿಸಿ ಅರೆಸ್ಟ್ ಮಾಡಿಸಿ ಅವ್ರಿಗೆ ಬೇಲ್ ಸಿಗ್ಲಿಲ್ದಂಗೆ ಮಾಡಿ ಅವ್ರು ಜೈಲಲ್ಲೇ ಇರೋ ಹಂಗೆ ಮಾಡ್ತೀವಿ.
క్వశ్చన్ అడుగుతాను. ఏం పంపించేస్తారు నాక?
ಆಮೇಲೆ ಅವ್ರಿಗೇನು ನೀವು ಅವರ ಹೆಂಡತಿ ಮಕ್ಕಳ ಬಗ್ಗೆ ಮಾತಾಡ್ತಿದ್ದೀರಾ, ಪರಿಹಾರ ಏನೇನು ಬರಬೇಕು ನಾನು ಪರ್ಸ್ನಲ್ ಆಗಿ DSP ಅವ್ರ ಕಡೆಯಿಂದನೇ ನಾನು ಈ ರಿಕ್ವೆಷನ್ನ ಕಳಿಸ್ಕೊಟ್ಟು ಅದನ್ನ ನಾವು ಸರ್ಕಾರದಲ್ಲಿ ಫಾಲೋ ಅಪ್ ಮಾಡಿಸಿ ಸಿಗೋ ವ್ಯವಸ್ಥೆಯನ್ನ ಮಾಡ್ತೀವಿ.
Okay, done.
ಅದ್ರಲ್ಲಿ ಏನಾದ್ರು ಕೆಲಸನೂ ಕೊಡಿಸ್ಬೋದು ಅಂತ ಇದ್ರೆ ಅದನ್ನು ಕೂಡ ನಾವು ಖಂಡಿತವಾಗ್ಲೂ ಪರ್ಸ್ನಲ್ ಆಗಿ ನಾನು DC ಸಾಹೇಬರಿಗೆ ಹೋಗಿ ರಿಕ್ವೆಸ್ಟ್ ಮಾಡಿ ಅದನ್ನ ಮಾಡಿಸೋ ವ್ಯವಸ್ಥೆನ ಮಾಡ್ಕೊಡ್ತೀವಿ. ಇವಾಗ ನಾನು ನಿಮ್ಮ ಎಲ್ಲರ ಹತ್ರನೂ ನನ್ನ ವಿನಂತಿ ಏನು ಅಂದ್ರೆ, ಇಷ್ಟೊತ್ತು ನಿಮ್ಮ ನೋವು ಏನಾಗಿದೆ ನಮಗೆ ಅರ್ಥ ಆಗಿದೆ. ನೀವು ಇಷ್ಟೊತ್ತು ನೋಡಿ ಎಲ್ಲರೂ ಬಿಟ್ಬಿಟ್ಟು ಇಲ್ಲಿ ಬಂದು ರೋಡಲ್ಲಿ ಕೂತ್ಕೊಂಡು ನೀವು ನಿಮ್ಮ ನೋವನ್ನ ನಮ್ಮೆಲ್ಲರಿಗೂ ತೋಡ್ಕೊಂಡಿದ್ದೀರಾ. ನಮಗೆ ಈ ವಿಶ್ವಾಸವನ್ನ ಒಂದ್ ಸ್ವಲ್ಪ ಕೊಟ್ಟು ನೀವು ನಮ್ಮ ಜೊತೆ ಸಹಕರಿಸಿದ್ರೆ ಖಂಡಿತವಾಗ್ಲು ನಾವು ನೀವು ಇಬ್ರು ಸೇರಿಸಿ ಆ ಮಕ್ಕಳಿಗೆ ಮತ್ತೆ ಆ ತಾಯಿಗೆ ಅವರಿಗೆ ನಾವು ಒಂದು ಏನಾದ್ರೂ ಒಂದು ಮಾಡಕ್ಕಂತೂ ಆಗೋದಿಲ್ಲ, ವಾಪಸ್ಸು ನಾವು ಅದನ್ನ ಮಾಡೋಕ್ ಸಾಧ್ಯನೇ ಇಲ್ಲ. ಆದ್ರೂ ನಮ್ಮ ಕಡೆಯಿಂದ ಎಷ್ಟಾಗುತ್ತೋ ನಿಮ್ಮ ಕಡೆಯಿಂದ ಎಲ್ಲ ಎಷ್ಟಾಗುತ್ತೋ ಒಟ್ಟಿಗೆ ನಿಂತು ಅದನ್ನ ಮಾಡ್ಕೊಳ್ಳೋಣಂತೆ. ಆ ವಿಶ್ವಾಸವನ್ನ ನೀವು ನಮ್ಮ ಮೇಲೆ ಇಟ್ಟು ಸ್ವಲ್ಪ ನಮಗೆ ನೀವು ಸಹಕರಿಸಿದ್ರೆ ನಿಮ್ಮೆಲ್ಲರಿಗೂ ನಾನು ಅದನ್ನ ರಿಕ್ವೆಸ್ಟ್ ಮಾಡ್ತಾ ಇರೋದು. ನಮ್ದು ಈ ಎವಿಡೆನ್ಸ್ಗಳು ಏನೇನಿದಾವೆ ಅವೆಲ್ಲವೂ ನಾವೇ ನಿಮಗೆ ಮಾತಾಡ್ತೀವಿ, ನಿಮಗೆ ಮಾತಾಡಿ.
ತುಳ್ಳತ್ಕ.
ಯಾಕಂದ್ರೆ ಇಲ್ಲಿ ಡಿಲೇ ಆದಷ್ಟು ನಮಗೆ ಅದೊಂದು ಸ್ವಲ್ಪ ತೊಂದರೆ ಆಗ್ಬೋದು. ಇವಾಗ ನೀವೇನು ಹಳೆ ಕೇಸ್ಗಳ ಬಗ್ಗೆ ಮಾತಾಡ್ತಾ ಇದ್ದೀರಾ, ಅದು ಆ ವಿಚಾರದ ಬಗ್ಗೆನೇ ಹಲವಾರು ಚರ್ಚೆಗಳಾಗಿದ್ದಾವೆ. ಅದಕ್ಕೋಸ್ಕರ ನಾವು ಅದನ್ನ ಏನನ್ನು ಮುಟ್ಟದಲ್ಲೇ ಅದನ್ನೆಲ್ಲ ಹಂಗೆ ಇಟ್ಟು ನಾವು ಎವಿಡೆನ್ಸ್ನ ಸೇವ್ ಮಾಡಿ ಮುಂದೆ ಹೋಗೋಣ ಅಂತ ನಾವು ಹೇಳ್ತಾ ಇರೋದು. ಅದಕ್ಕೆ ನಿಮ್ಮ ಸಹಕಾರ ಬೇಕಾಗುತ್ತೆ ಎಲ್ರಿಗೂ. ನಾನು ಇಲ್ಲಿರೋರು ಎಲ್ಲರಿಗೂ ನಾನು ಇದನ್ನೇ ಹೇಳ್ತಾ ಇದ್ದೀನಿ, ದಯವಿಟ್ಟು ನಮಗೆ ಒಂದು ಸ್ವಲ್ಪ ನೀವು ಕೋಆಪರೇಟ್ ಮಾಡಿದ್ರೆ ಖಂಡಿತವಾಗಿ ನಾವೇ ಬಂದಿದ್ದೀವಿ. ಸ್ವಲ್ಪ ನೀವು ಅದನ್ನ ನೀವು ಎಲ್ಲರಿಗೂ ತಿಳಿಸ್ಕೊಟ್ರೆ ಚೆನ್ನಾಗಾಗುತ್ತೆ.
చూడ అందరూ అన్న, ఒక నిమిషం నా, ఒకే ఒక నిమిషం.